ಅವರನ್ನ ಅನುಸರಿಸಿ ಬರ್ತಾ ಇದ್ದಾರೆ ನ್ಯೂ ಸೆಂಚುರಿ ಶಾಲೆ. ಇದೀಗ ನಿಮ್ಮ ಮುಂದೆ ನ್ಯೂ ಸೆಂಚುರಿ ಶಾಲೆ ತಂಡ. ನ್ಯೂ ಸೆಂಚುರಿ ಶಾಲೆ ತಂಡವನ್ನ ಅನುಸರಿಸಿ ಬರ್ತಾ ಇದ್ದಾರೆ ನ್ಯೂ ಸೆಂಚುರಿ ಶಾಲೆಯ ಬ್ಯಾಂಡ್ ಸೆಟ್ ತಂಡ. ಮುಂದೆ ನ್ಯೂ ಸೆಂಚುರಿ ಬ್ಯಾಂಡ್ ಸೆಟ್ ತಂಡ. ತ್ರಿವರ್ಣದ ಹ್ಯಾಟ್ಗಳನ್ನ ಹಾಕಿಕೊಂಡು ಬ್ಯಾಂಡ್ ಸೆಟ್ ತಂಡದ ಉತ್ತಮ.
ಶುಭಂ ಕುರು ತ್ವಂ ಕಲ್ಯಾಣಂ ಆರೋಗ್ಯಂ ಧನ ಸಂಪದ. ಶುಭಂ ಕುರು ತ್ವಂ ಕಲ್ಯಾಣಂ ಆರೋಗ್ಯಂ ಧನ ಸಂಪದ. ಶತ್ರುಬುದ್ಧಿ ವಿನಾಶಾಯ ದೀಪಜ್ಯೋತಿ ನಮೋಸ್ತುತೆ, ದೀಪಜ್ಯೋತಿ ನಮೋಸ್ತುತೆ. ಶುಭಂ ಕುರು.
ತ್ವಂ ಕಲ್ಯಾಣಂ ಆರೋಗ್ಯಂ ಧನ ಸಂಪದ. ದೀಪಜ್ಯೋತಿಃ ಪರಬ್ರಹ್ಮ ದೀಪಜ್ಯೋತಿ ಜನಾರ್ದನಃ ದೀಪಜ್ಯೋತಿಃ ಪರಬ್ರಹ್ಮ ದೀಪೋ ಹರತು ಮೇ ಪಾಪಂ ಸಂಧ್ಯಾದೀಪ ನಮೋಸ್ತುತೆ. ಶುಭಂ ಕುರು ತ್ವಂ ಕಲ್ಯಾಣಂ ಆರೋಗ್ಯಂ ಧನ ಸಂಪದಃ.
ಇದು ರಾಜಕಾರಣದ ಸಭೆ ಅಲ್ಲ, ರಾಜಕಾರಣದ ಸಭೆಯಲ್ಲಿ ಮಾತನಾಡ್ತೇನೆ ಮುಂದಿನ ದಿನಗಳಲ್ಲಿ. ನೆಲಮಂಗಲ ಬಿನ್ನಮಂಗಲ ಕೆರೆಗೆ ನನ್ನ ಅವಧಿಯಲ್ಲಿ ಎಷ್ಟು ಅನುದಾನವನ್ನು ಮಂಜೂರು ಮಾಡಿಸಿದ್ದೇನೆ, ಅದನ್ನು ಯಾವ ರೀತಿ ಎಷ್ಟು ಬೇಗ ಸೌಂದರ್ಯೀಕರಣಗೊಳಿಸಿ ಸಾರ್ವಜನಿಕರ ಅನುಕೂಲಕ್ಕೆ ನಾನು ಲೋಕಾರ್ಪಣೆ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತೇನೆ ಅಂತ ಹೇಳಿ, ಇನ್ನು ಹಲವಾರು ಯೋಜನೆಗಳನ್ನ ಈ ಕ್ಷೇತ್ರವನ್ನ ಮಾದರಿ ಮಾಡಲಿಕ್ಕೆ ಹಮ್ಮಿಕೊಂಡಿದ್ದೇನೆ ಅಂತ ಹೇಳ್ತಾ, ಜೊತೆಗೆ ಈ ಅಂಬೇಡ್ಕರ್ ಕ್ರೀಡಾಂಗಣ ಅಭಿವೃದ್ಧಿಗೆ ಸುಮಾರು 75 ಲಕ್ಷದಷ್ಟು ಅನುದಾನವನ್ನ ನಾನು ಈಗಾಗಲೇ ಮೀಸಲಿರಿಸಿದ್ದೇನೆ. ಆ 75 ಲಕ್ಷ ಅನುದಾನದಲ್ಲಿ ಈ ಅಂಬೇಡ್ಕರ್ ಕ್ರೀಡಾಂಗಣವನ್ನ ಅಭಿವೃದ್ಧಿ ಮಾಡಿ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿಗೆ ಅನುದಾನ ಬೇಕಾದಂಥ ಸಂದರ್ಭದಲ್ಲಿ ಆ ಅನುದಾನವನ್ನು ಸಹ ಕೊಡ್ತೇನೆ ಅಂತ ಹೇಳ್ತಾ, ಈ ಕೈಲಾದ ಒಂದು ಅಳಿಲು ಸೇವೆಯನ್ನು ಮಾಡೋದ್ರ ಜೊತೆಗೆ ಈ ಕ್ಷೇತ್ರದಲ್ಲಿ ಸರ್ಕಾರದ ಜೊತೆ ಸರ್ಕಾರದ ಒಟ್ಟಿಗೆ ಕೆಲಸ ಮಾಡೋದ್ರ ಜೊತೆಗೆ ವೈಯಕ್ತಿಕವಾಗೂ ಈ ಕ್ಷೇತ್ರದ ಜನತೆಗೆ ನಾನು ಸದಾ ನನ್ನ ಕೈಲಾದಂಥ ಒಂದು ಸಣ್ಣ ಅಳಿಲು ಸೇವೆಯನ್ನ ಮಾಡ್ಕೊಂಡ್ ಬರ್ತಾ ಇದ್ದೀನಿ. ಅದು ದೇವಸ್ಥಾನಕ್ಕೆ ಸಂಬಂಧಪಟ್ಟತಕ್ಕಂಥದ್ದಿರ್ಬೋದು. ಇವತ್ತು ಸರ್ಕಾರಿ ಶಾಲೆಯ ವಿದ್ಯಾರ್ಥಿಗಳಿಗೆ ಸತತ 4 ವರ್ಷಗಳಿಂದ ನಾನು ನೋಟ್ ಪುಸ್ತಕಗಳನ್ನು ಕೊಡ್ತಕ್ಕಂಥದ್ದಿರ್ಬೋದು, ಮತ್ತೆ ಪರೀಕ್ಷಾ ಸಂದರ್ಭದಲ್ಲಿ ಪರೀಕ್ಷಾ ಸಾಮಗ್ರಿಗಳನ್ನು ಕೊಡ್ತಕ್ಕಂಥದ್ದಿರ್ಬೋದು. ಏನು ನಾನು ಘೋಷಣೆಯನ್ನ ಮಾಡಿದ್ದೇನೆ ಅದನ್ನು ಸಹ ನಾನು ಮುಂದುವರಿಸಿಕೊಂಡು ಬರ್ತಾ ಇದ್ದೇನೆ ಅಂತಕ್ಕಂಥದ್ದನ್ನು ಹೇಳಿ, ಮುಂದಿನ ಫೆಬ್ರವರಿ ಅಥವಾ ಮಾರ್ಚ್ ತಿಂಗಳಲ್ಲಿ ನಾನು ನಮ್ಮ ಮುಖಂಡರುಗಳೆಲ್ಲ ತೀರ್ಮಾನ ಮಾಡಿದ್ದೇವೆ. ಈ ತಾಲೂಕಿನ ಜನತೆಗೆ ಸರ್ವ ವರ್ಗಕ್ಕೂ ಸರ್ವರಿಗೂ ಒಂದು ಅನುಕೂಲ ಆಗ್ತಕ್ಕಂಥ, ಸರ್ವರನ್ನು ಒಳಗೊಳ್ಳುವಂತ ಒಂದು ದೊಡ್ಡ ಮಟ್ಟದ ಕಾರ್ಯಕ್ರಮವನ್ನು ಈ ತಾಲೂಕಿನಲ್ಲಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೇನೆ. ಅದನ್ನು ಸಹ ನಾನು ಈ ತಾಲೂಕಿನ ಜನತೆಯ ಸೇವೆಯ ಮುಂದುವರೆದ ಭಾಗವಾಗಿ ಮಾಡ್ತೇನೆ ಅಂತಕ್ಕಂಥ ಮಾತನ್ನ ಈ ಸ್ವತಂತ್ರೋತ್ಸವ ಸಂದರ್ಭದಲ್ಲಿ ಹೇಳ್ತಾ, ನೆಲಮಂಗಲ ತಾಲೂಕಿನಲ್ಲಿ ಇವತ್ತೇನು ಸಂಭ್ರಮದ ವಾತಾವರಣ, ಸ್ವಾತಂತ್ರ್ಯೋತ್ಸವದ ಸಂದರ್ಭದಲ್ಲಿ ಆಗ್ತಾ ಇದೆ. ಇದೆಲ್ಲವನ್ನು ಸಹ ವಿದ್ಯಾರ್ಥಿಗಳಾಗಿರ್ತಕ್ಕಂಥ ತಾವು ಮುಂದಿನ ದಿನಗಳಲ್ಲಿ ತಾವು ತಮ್ಮ ಕೈಯಲ್ಲಿ ಮುಂದಿನ ಈ ದೇಶದ ಭವಿಷ್ಯ, ರಾಜ್ಯದ ಭವಿಷ್ಯ, ಈ ತಾಲೂಕಿನ ಭವಿಷ್ಯದ ಸತ್ಪ್ರಜೆಗಳಾಗಿ ನೀವು ರೂಪುಗೊಳ್ಬೇಕು. ನೀವೆಲ್ಲರೂ ಮಾಡಿದಂಥ, ನೀವೆಲ್ಲರೂ ಕೊಟ್ಟಂತ ಧ್ವಜವಂದನೆ ಇರ್ಬೋದು, ನೀವು ಕೊಟ್ಟಂತ ಒಂದು ತಾವು ಪಥಸಂಚಲನ ಮುಖಾಂತರ ತೋರಿಸಿದಂಥ ಗೌರವ ವಂದನೆ ಇರ್ಬೋದು, ನಾನು ಸದಾ ಆಭಾರಿಯಾಗಿರ್ತೇನೆ ಅಂತ ಹೇಳಿ ಜ್ಯೋತಿಯಲ್ಲಿ 86 ಕೋಟಿ ಅಷ್ಟು ಸಬ್ಸಿಡಿ ಹಣ ಈ ನನ್ನ ವಿಧಾನಸಭಾ ಕ್ಷೇತ್ರದ ಕೇವಲ ನೆಲಮಂಗಲ ತಾಲೂಕಿನ 3 ಹೋಬಳಿ ಮತ್ತೆ ನೆಲಮಂಗಲ ನಗರಸಭೆ ವ್ಯಾಪ್ತಿಗೆ ಸೋಲೂರು ಹೊರತುಪಡಿಸಿ ಈ ತಾಲೂಕಿಗೆ ಸಂಬಂಧಪಟ್ಟಂತೆ 86 ಕೋಟಿ ಸಬ್ಸಿಡಿಯನ್ನ ಈ ಕ್ಷೇತ್ರದ ಜನತೆಗೆ ನಮ್ಮ ಸರ್ಕಾರ ಕೊಟ್ಟಿರ್ತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಸ್ಮರಿಸಬೇಕಾಗ್ತದೆ. ಇದರ ಜೊತೆಯಲ್ಲಿ ಶಕ್ತಿ ಯೋಜನೆಯಲ್ಲಿ ಸುಮಾರು 36 ಕೋಟಿ ಅಷ್ಟು ವೆಚ್ಚ ಮಾಡ್ತಕ್ಕಂಥ ಕೇವಲ ನೆಲಮಂಗಲ ತಾಲೂಕಿನಲ್ಲಿ 36 ಕೋಟಿ ವೆಚ್ಚದ ಟಿಕೆಟ್ಗಳು ಖರೀದಿಯಾಗಿದೆ. ಕೋಟ್ಯಾಂತರ ಜನ ಇವತ್ತು ಮಹಿಳೆಯರು, ಗೌರವಾನ್ವಿತ ತಾಯಂದಿರು ಇವತ್ತು ಪ್ರಯಾಣವನ್ನ ಮಾಡಿದ್ದಾರೆ. ಇದರ ಜೊತೆಯಲ್ಲಿ ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ಸುಮಾರು 164 ಕೋಟಿಗೂ ಹೆಚ್ಚು ಅನುದಾನ ನನ್ನ ತಾಯಂದಿರ ಅಕೌಂಟ್ಗೆ ಇವತ್ತು ಬಂದಿರತಕ್ಕಂಥದ್ದು ನಮ್ಮ ಸರ್ಕಾರದ ಸಾಧನೆ ಅಂತಕ್ಕಂಥದ್ದನ್ನ ಈ ಸ್ವಾತಂತ್ರ್ಯೋತ್ಸವ ಸಂದರ್ಭದಲ್ಲಿ ಹೇಳಬೇಕಾಗ್ತದೆ. ಸುಮಾರು ಯುವ ನಿಧಿಯಲ್ಲಿ ಸುಮಾರು 21 ಲಕ್ಷದಕ್ಕೂ ಹೆಚ್ಚು ಮೊತ್ತ ಇವತ್ತು ನನ್ನ ಕ್ಷೇತ್ರದ ವಿದ್ಯಾವಂತ ನಿರುದ್ಯೋಗಿ ಯುವಕರು ತಮ್ಮ ಅಕೌಂಟ್ಗಳಿಗೆ ಹಣವನ್ನು ಪಡೆದುಕೊಂಡಿರ್ತಕ್ಕಂಥದ್ದು ಸಹ ನನ್ನ ಕ್ಷೇತ್ರಕ್ಕೆ ನನ್ನ ಸರ್ಕಾರ ಕೊಟ್ಟಿರ್ತಕ್ಕಂಥ ಕೊಡುಗೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಬಹಳ ಎದೆ ತಟ್ಟಿ ಹೇಳಬೇಕಾಗ್ತದೆ. ಈ 5 ಯೋಜನೆಗಳಿಂದ ನೆಲಮಂಗಲ ವಿಧಾನಸಭಾ ಸೋಲೂರನ್ನ ಹೊರತುಪಡಿಸಿ ನೆಲಮಂಗಲ ತಾಲೂಕಿನ ಜನತೆಗೆ ಬಂದಿರತಕ್ಕಂಥ ಒಟ್ಟು ಹಣ ಸುಮಾರು 323 ಕೋಟಿ ವೆಚ್ಚದ ಅಷ್ಟು ನೇರವಾಗಿ ಹಣ, ಯಾವುದೇ ಮಧ್ಯವರ್ತಿಗಳ ಒಂದು ಹಸ್ತಕ್ಷೇಪ ಇಲ್ಲದಂತೆ ಇಷ್ಟು ದೊಡ್ಡ ಮಟ್ಟದ ಹಣ ನನ್ನ ವಿಧಾನಸಭಾ ಕ್ಷೇತ್ರದ ನನ್ನ ತಾಲೂಕಿನ ಜನತೆಗೆ ಬಂದಿರತಕ್ಕಂಥದ್ದಕ್ಕೆ ಇವತ್ತು ಯಾವುದು ಸುಮ್ಮನೆ ನಾನಿಲ್ಲಿ ಭಾಷಣ ಮಾಡ್ತಾ ಇಲ್ಲ, ಇದೆಲ್ಲದಕ್ಕೂ ಸರ್ಕಾರಿ ದಾಖಲೆ ಇದೆ. ಅವರ ಅಕೌಂಟ್ಗೆ ಬಂದಿರತಕ್ಕಂಥ ತಾಯಂದಿರ ಅಕೌಂಟ್ನಲ್ಲಿ ನಿದರ್ಶನ ಇದೆ. ಯಾವತ್ತಾದರೂ ನೆಲಮಂಗಲ ತಾಲೂಕಿನ ಜನತೆ ಅಭಿವೃದ್ಧಿ ಯೋಜನೆಯನ್ನು ಹೊರತುಪಡಿಸಿ 323 ಕೋಟಿ ಹಣವನ್ನ ಮಧ್ಯವರ್ತಿಗಳ ಸಹಾಯ ಇಲ್ಲದೆ ತಮ್ಮ ನೇರವಾದ ಅಕೌಂಟ್ಗೆ ಪಡ್ತಾ ಇರ್ತಕ್ಕಂಥ ಈ ಸಂದರ್ಭದಲ್ಲಿ ಈ ಕ್ಷೇತ್ರದ ನಿಮ್ಮೆಲ್ಲರ ಜನಸೇವಕನಾಗಿ ನಮ್ಮ ಸರ್ಕಾರದ ಘನತವೆತ್ತ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರಿಗೆ, ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ DK Shivakumar ಅವರಿಗೆ ನನ್ನ ತಾಲೂಕಿನ ಮಹಾಜನತೆಯ ಪರವಾಗಿ ನಾನು ಹೃತ್ಪೂರ್ವಕವಾಗಿರ್ತಕ್ಕಂಥ ಧನ್ಯವಾದಗಳನ್ನ ಮತ್ತೆ ಕೃತಜ್ಞತೆಗಳನ್ನ ಬಹಳ ಸಂತೋಷದಿಂದ ಅರ್ಪಿಸಲಿಕ್ಕೆ ಬಯಸ್ತೇನೆ. ವತಿಯಿಂದ ಬಹಳ ಅತ್ಯಂತ ಸಂಭ್ರಮದಿಂದ ಮತ್ತೆ ಸಡಗರದಿಂದ 79ನೇ ಸ್ವಾತಂತ್ರ್ಯೋತ್ಸವವನ್ನ ಆಚರಣೆ ಮಾಡ್ತಾ ಇರ್ತಕ್ಕಂಥ ಈ ಸಂದರ್ಭದಲ್ಲಿ ನನಗೂ ಶಾಸಕನಾಗಿ ಈ ಸ್ವಾತಂತ್ರ್ಯೋತ್ಸವದಲ್ಲಿ ಭಾಗಿಯಾಗ್ತಾ ಇರ್ತಕ್ಕಂಥದ್ದು, ಧ್ವಜಾರೋಹಣವನ್ನ ತಹಶೀಲ್ದಾರ್ ಅವರ ಜೊತೆಗೂಡಿ ಮೂರನೇ ವರ್ಷದ ನನ್ನ ಸಹಭಾಗಿತ್ವದ ಸ್ವಾತಂತ್ರ್ಯೋತ್ಸವ ಸಂದರ್ಭದಲ್ಲಿ ಈ ಧ್ವಜಾರೋಹಣವನ್ನ ನೆರವೇರಿಸಿಕೊಳ್ಳಿಕ್ಕೆ ಮತ್ತೆ ಧ್ವಜವಂದನೆಯನ್ನ ಅವಕಾಶ ಮಾಡಿಕೊಟ್ಟಂತಹ ನನ್ನ ವಿಧಾನಸಭಾ ಕ್ಷೇತ್ರದ ಮತದಾರ ಪ್ರಭುಗಳಿಗೆ ಮತ್ತೆ ತಾಲೂಕಿನ ಮಹಾಜನತೆಗೆ, ವಿಧಾನಸಭಾ ಕ್ಷೇತ್ರದ ಮಹಾಜನತೆಗೆ ತುಂಬು ಹೃದಯದ ಧನ್ಯವಾದಗಳನ್ನ ನಾನು ಮತ್ತೊಮ್ಮೆ ಅವರ ಪಾದಗಳಲ್ಲಿ ಸಮರ್ಪಿಸುತ್ತಾ, ಇವತ್ತು ಈ ಕ್ಷೇತ್ರದ ಜನ ನನಗೆ ಆಶೀರ್ವಾದ ಮಾಡಲಿಲ್ಲ ಅಂದ್ರೆ ಇದ್ರೆ ನಾನು ಇವತ್ತು ಧ್ವಜಾರೋಹಣ ಮಾಡಲಿಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಹಾಗಾಗಿ ಇಂಥ ಸುಸಂದರ್ಭದಲ್ಲಿ, ಈ ಸ್ವಾತಂತ್ರ್ಯೋತ್ಸವದ ಸಂದರ್ಭದಲ್ಲಿ ನನ್ನ ಕ್ಷೇತ್ರದ ನನ್ನ ಮತದಾರರನ್ನ ಮತ್ತೆ ನನ್ನ ಜನತೆಯನ್ನ ನಾನು ಸ್ಮರಿಸ್ಕೊಳ್ಳದೆ ಹೋದ್ರೆ ನಾನು ಕೃತಜ್ಞಹೀನನಾಗ್ತೀನಿ ಅಂತಕ್ಕಂಥ ಭಾವನೆ ನನ್ನಲ್ಲಿರೋದ್ರಿಂದ ನಾನು ಇವತ್ತು ನನ್ನ ಕ್ಷೇತ್ರದ ಮಹಾಜನತೆಯನ್ನ ಸ್ಮರಿಸುತ್ತಾ 79ನೇ ಸ್ವಾತಂತ್ರ್ಯೋತ್ಸವವನ್ನ ಇಡೀ ನಮ್ಮ ಭಾರತದ ಮೂಲೆ ಮೂಲೆಗಳಲ್ಲಿ ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೂ ಇವತ್ತು ಆಚರಣೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಸ್ವತಂತ್ರ ನಮಗೆ ರಾತ್ರೋರಾತ್ರಿ ಬರಲಿಲ್ಲ. ಹಲವಾರು ರಾಷ್ಟ್ರ ನಾಯಕರ, ಮಹಾನಾಯಕರುಗಳ ತ್ಯಾಗ ಬಲಿದಾನದ ಸ್ವತಂತ್ರಗೊಂಡು ಆ ಸ್ವತಂತ್ರ ನಂತರ ಈ ದೇಶವನ್ನ ಮುನ್ನಡೆಸ್ತಕ್ಕಂಥ ಸಂದರ್ಭದಲ್ಲಿ ಈ ರಾಷ್ಟ್ರವನ್ನ ಆಳಿದಂಥ ನೆಹರೂರವರಿರ್ಬೋದು, ವಲ್ಲಭಾಯ್ ಪಟೇಲ್ ಅವರಿರ್ಬೋದು, ನಮ್ಮ ಇಂದಿರಾ ಗಾಂಧಿ ಅವರಿರ್ಬೋದು, ರಾಜೀವ್ ಗಾಂಧಿ ಅವರಿರ್ಬೋದು, ಈ ದೇಶಕ್ಕೆ ಒಂದು ಭದ್ರ ಬುನಾದಿಯನ್ನು ಹಾಕಿ ಇವತ್ತು 79 ವರ್ಷದ ಸಂದರ್ಭದಲ್ಲಿ ಈ ದೇಶವನ್ನ ಅಭಿವೃದ್ಧಿಯಲ್ಲಿ, ಈ ದೇಶದ ಜನತೆಗೆ ಅಂಬೇಡ್ಕರ್ ಅವರ ಮುಖಾಂತರ, ಸಂವಿಧಾನದ ಮುಖಾಂತರ ಸಾಮಾಜಿಕ ನ್ಯಾಯವನ್ನ, ಸಮ ಸಮಾಜದ ನಿರ್ಮಾಣವನ್ನ ಈ ನಿರ್ಮಾಣ ಮಾಡಲಿಕ್ಕೆ ಒಂದು ಬುನಾದಿಯನ್ನ ಹಾಕೊಟ್ಟಂತ ಸಂದರ್ಭದಲ್ಲಿ ಅವರೆಲ್ಲ ಮಹಾನಾಯಕರುಗಳನ್ನ ಸ್ಮರಿಸುತ್ತಾ, ಸ್ವತಂತ್ರ ಅಂದ್ರೆ ನಾವೆಲ್ಲರೂ ಈ ದೇಶವನ್ನ ಅಭಿವೃದ್ಧಿಗೊಳಿಸಿ ತಮ್ಮ ಕಾಲ ಮೇಲೆ ತಾವು ನಿಂತು ನಾವು ಎದೆತಟ್ಟಿ ಇವತ್ತು ಭಾರತೀಯರು ಅಂತಕ್ಕಂಥದ್ದನ್ನ ವಿಶ್ವ ಮಟ್ಟದಲ್ಲಿ ನಾವು ಬಹಳ ಸಂತೋಷದಿಂದ ಹೇಳಲಿಕ್ಕೆ ಅವಕಾಶವನ್ನ ಮಾಡಿಕೊಟ್ಟಂತ ಮಹಾನಾಯಕರುಗಳನ್ನ ಈ ಸ್ವಾತಂತ್ರ್ಯೋತ್ಸವದಲ್ಲಿ ನಾವು ನೀವೆಲ್ಲರೂ ಸ್ಮರಿಸ್ತಕ್ಕಂಥ ಜೊತೆಗೆ ಅವರೆಲ್ಲರ ಆದರ್ಶಗಳನ್ನ ನಾವೆಲ್ಲರೂ ಮೈಗೂಡಿಸ್ಕೋಬೇಕು. ನಾವೆಲ್ಲರೂ ಸಾಧ್ಯವಾದಷ್ಟು ಮಟ್ಟಿಗೆ ಸ್ವಾತಂತ್ರ್ಯ ಹೋರಾಟಗಾರರನ್ನ ಹಲವಾರು ಸಂದರ್ಭಗಳಲ್ಲಿ ನೆನೆದು ಅವರಿಗೆ ಗೌರವವನ್ನು ಸೂಚಿಸ್ತಕ್ಕಂಥ ಕೆಲಸವನ್ನ ಮಾಡಬೇಕು ಅಂತ ನಾನಾದರೂ ಭಾವಿಸ್ತಾ, ಇವತ್ತು ನೆಲಮಂಗಲ ತಾಲೂಕಿನ ಅಲ್ಲಿ ನಾನು ಶಾಸಕನಾದಂಥ ಸಂದರ್ಭ ನಮ್ಮ ರಾಜ್ಯದಲ್ಲಿ ಸಿದ್ದರಾಮಯ್ಯನವರ ಮತ್ತೆ DK Shivakumar ಅವರ ನೇತೃತ್ವದ ಸರ್ಕಾರ ಬಂದಂಥ ಸಂದರ್ಭದಲ್ಲಿ ಈ ರಾಜ್ಯಕ್ಕೆ ಒಳ್ಳೆಯ ಆಡಳಿತವನ್ನ ಕೊಡ್ತಕ್ಕಂಥ ಸಂದರ್ಭವನ್ನ ವಿಶೇಷವಾಗಿ ನೆಲಮಂಗಲ ತಾಲೂಕಿಗೂ ಸಹ ಕಾಂಗ್ರೆಸ್ ಪಕ್ಷದ ನೇತೃತ್ವದ ಸರ್ಕಾರ ಮಾಡಿರ್ತಕ್ಕಂಥದ್ದನ್ನ ಈ ಸ್ವಾತಂತ್ರ್ಯೋತ್ಸವ ಸಂದರ್ಭದಲ್ಲಿ ಹಂಚಿಕೊಳ್ಳಿಕ್ಕೆ ನನಗೆ ಹೆಮ್ಮೆ ಆಗ್ತದೆ ಅಂತಕ್ಕಂಥದ್ದನ್ನ ಈ ಒಂದು ಭವ್ಯ ವೇದಿಕೆ ಮುಖಾಂತರ ಹೇಳಲಿಕ್ಕೆ ಬಯಸ್ತೇನೆ. ಯಾಕೆ ಅಂತ ಅಂದ್ರೆ ನಮ್ಮ ಸರ್ಕಾರ ಸಮಾಜದ ಎಲ್ಲ ವರ್ಗಗಳ ಜನತೆಗೆ, ಸಮಾಜದ ಬಡ ಜನತೆಗೆ ಸೇವೆಯನ್ನ ಮಾಡಬೇಕು ಅಂತ ಹೇಳಿ ತೀರ್ಮಾನವನ್ನ ಮಾಡಿ ಸನ್ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳು, ಸನ್ಮಾನ್ಯ DK Shivakumar ಅವರು ಉಪಮುಖ್ಯಮಂತ್ರಿಗಳು ಒಂದು ಮಹತ್ವದ ತೀರ್ಮಾನವನ್ನು ಮಾಡಿ ಈ ರಾಜ್ಯದ ಜನತೆಗೆ 5 ಗ್ಯಾರಂಟಿಗಳನ್ನ ಘೋಷಣೆ ಮಾಡಿ ಅಧಿಕಾರಕ್ಕೆ ಬಂದಂತ ಕೇವಲ 6 ತಿಂಗಳಿಗೆ 5 ಭರವಸೆಗಳನ್ನ ಪೂರೈಸಿ ಇವತ್ತು ಸಾರ್ಥಕವಾದಂತ ಸರ್ಕಾರವನ್ನು ನೀಡಿದಂತ ನಮ್ಮ ಕೀರ್ತಿ ನಮ್ಮ ಸರ್ಕಾರಕ್ಕೆ ಸಲ್ಲಬೇಕು ಅಂತಕ್ಕಂಥದ್ದನ್ನ, ಸಲ್ತದೆ ಅಂತಕ್ಕಂಥದ್ದನ್ನ ಈ ಸ್ವಾತಂತ್ರ್ಯೋತ್ಸವ ಸಂದರ್ಭದಲ್ಲಿ ಹೇಳ್ಬೇಕಾಗ್ತದೆ. ಇವತ್ತು ಅನ್ನಭಾಗ್ಯ ಇರ್ಬೋದು, ಗೃಹಲಕ್ಷ್ಮಿ ಇರ್ಬೋದು, ಗೃಹ ಜ್ಯೋತಿ ಇರ್ಬೋದು, ಶಕ್ತಿ ಯೋಜನೆ ಇರ್ಬೋದು, ಅದರ ಜೊತೆಗೆ ಯುವ ನಿಧಿ ಇರ್ಬೋದು. ಮಹತ್ವಪೂರ್ಣವಾಗಿರ್ತಕ್ಕಂಥ ಈ 5 ಗ್ಯಾರಂಟಿಗಳ ಯೋಜನೆಯನ್ನ ವಿಶ್ವದ ಅನೇಕ ಪತ್ರಿಕೆಗಳು, ಬಹಳ ವಿಶ್ವಮಟ್ಟದಲ್ಲಿ ಹೆಸರು ಮಾಡಿರ್ತಕ್ಕಂಥ ಪತ್ರಿಕೆಗಳು ಜೊತೆಗೆ ವಿಶ್ವಸಂಸ್ಥೆ ನಮ್ಮ ಸರ್ಕಾರದ ಈ ಪಂಚ ಗ್ಯಾರಂಟಿಗಳನ್ನ ಶ್ಲಾಘನೀಯ ಮಾಡಿರ್ತಕ್ಕಂಥದ್ದು ನಮ್ಮ ಸರ್ಕಾರದ ಸಾಧನೆಗೆ ಹಿಡಿದಿರ್ತಕ್ಕಂಥ ಒಂದು ಗೌರವ ಅಂತಕ್ಕಂಥದ್ದನ್ನ ನಾನು ಈ ಸಭೆಯಲ್ಲಿ ಹೇಳಬೇಕಾಗ್ತದೆ. ನೆಲಮಂಗಲ ತಾಲೂಕಿಗೆ ಸಂಬಂಧಪಟ್ಟಂತೆ ಬಹಳ ವಿಶೇಷ, ಬಹಳ ಸಂತಸದ ಕೆಲವು ಮಾಹಿತಿಗಳನ್ನು ನಾನು ಇಲ್ಲಿ ಹಂಚಿಕೊಳ್ಳಿಕ್ಕೆ ಬಯಸ್ತೇನೆ. ಇವತ್ತು ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ ನಮ್ಮ ಸರ್ಕಾರ ಬಂದಂತ ಸಂದರ್ಭದಲ್ಲಿ ನಮಗೆ ಅಕ್ಕಿಯನ್ನ ಖರೀದಿ ಮಾಡಲಿಕ್ಕೆ, ಅಕ್ಕಿಯನ್ನ ಸಂಪೂರ್ಣವಾಗಿ ಕೊಡ್ಲಿಕ್ಕೆ ಕೇಂದ್ರ ಸರ್ಕಾರ ಸಿದ್ಧ ಇರದೇ ಅಂತ ಸಂದರ್ಭದಲ್ಲಿ 10 ಕೆಜಿ ಅಕ್ಕಿಯನ್ನ ಕೊಡ್ತೇವೆ ಅಂತಕ್ಕಂಥ ಮಾತನ್ನ ನಾವು ನಮ್ಮ ಪಕ್ಷದ ಪ್ರಣಾಳಿಕೆಯಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಘೋಷಣೆಯನ್ನ ಮಾಡಿದ್ರು. ನುಡಿದಂತೆ ನಡಿಬೇಕು, ನಮ್ಮ ಸರ್ಕಾರ ಬಂದಿದೆ, ಎಲ್ಲ ಬೇರೆ ಬೇರೆ ಸಂದರ್ಭದಲ್ಲಿ ಪ್ರಣಾಳಿಕೆಯಲ್ಲಿ ಘೋಷಣೆ ಮಾಡಿದಂಥ ಪ್ರಣಾಳಿಕೆಗಳನ್ನ ಬಹುತೇಕ ರಾಜಕೀಯ ಪಕ್ಷಗಳು ಮರಿತವೆ. ಮತದಾರರಿಗೆ ಕೊಟ್ಟಂತ ಮಾತನ್ನ ನಿರ್ಲಕ್ಷ್ಯ ಮಾಡಿ ಆಡಳಿತ ಮಾಡ್ತಕ್ಕಂಥದ್ದನ್ನ ನಾವು ನೀವೆಲ್ಲ ನೋಡಿದ್ದೀವಿ. ಆದ್ರೆ ನಮ್ಮ ಪಕ್ಷದ ಮುಖಂಡರು, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮತದಾರರು ಮಾಡಿದ ಆಶೀರ್ವಾದಕ್ಕೆ ನಾವು ದ್ರೋಹ ಮಾಡಬಾರ್ದು ಅನ್ನೋ ಕಾರಣದಿಂದ ಅನ್ನಭಾಗ್ಯ ಯೋಜನೆಯಲ್ಲಿ 10 ಕೆಜಿ ಅಕ್ಕಿ ಕೊಡ್ತೀವಿ ಅಂತ ಘೋಷಣೆ ಮಾಡಿದ್ದೀವಿ. ಆ ಮಾತಿಂದ ಯಾವತ್ತೂ ನಾವು ಹಿಂದೆ ಸರಿಬಾರದು ಅಂತ ಹೇಳಿ 5 ಕೆಜಿ ಅಕ್ಕಿ ಕೊಟ್ಟು 5 ಕೆಜಿಗೆ DBT ಮುಖಾಂತರ ನೇರವಾಗಿ ಗ್ರಾಹಕರ ಅಕೌಂಟ್ಗೆ ದುಡ್ಡು ಕಳಿಸ್ತಕ್ಕಂಥ ವ್ಯವಸ್ಥೆಯನ್ನ ಮಾಡಿದ್ವಿ. ಆ ಯೋಜನೆಯಲ್ಲಿ DBT ಮುಖಾಂತರ ನೇರವಾಗಿ ಅವರ ಅಕೌಂಟ್ಗೆ ಸಲ್ಲಿಕೆಯಾದಂಥ ಹಣ ಈ ಸಂದರ್ಭದಲ್ಲಿ ನಾನು ಹೇಳಬೇಕಾಗ್ತದೆ. ಮಾಧ್ಯಮದ ಸ್ನೇಹಿತರು ಇದ್ದೀರಾ, ಈ ತಾಲೂಕಿನ ಎಲ್ಲ ಪ್ರಜ್ಞಾವಂತರಿದ್ದೀರಾ. 33 ಕೋಟಿ ರೂಪಾಯಿ ಇವತ್ತು ಅನ್ನಭಾಗ್ಯ ಯೋಜನೆಯಲ್ಲಿ ಈ ಕ್ಷೇತ್ರದ 51,000 ಹಿಡಿತ ಪಡಿತರ ಚೀಟಿಯ ಗ್ರಾಹಕರಿರ್ತಕ್ಕಂಥ ಅವರ ಅಕೌಂಟ್ಗೆ 33 ಕೋಟಿ ಹೋಗಿರ್ತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಸ್ಮರಿಸಬೇಕಾಗ್ತದೆ.
ಎನ್ಎಸ್ಎಸ್ ಸೇಂಟ್ ಥಾಮಸ್ ಶಾಲೆಯ ಅನುಸರಿಸಿ ಬರ್ತಾ ಇದೆ ಥಾಮಸ್ ಮೆಮೋರಿಯಲ್ ಆಂಗ್ಲ ಶಾಲೆ. ಥಾಮಸ್ ಮೆಮೋರಿಯಲ್ ಆಂಗ್ಲ ಶಾಲೆಯನ್ನ ಅನುಸರಿಸಿ ಬರ್ತಾ ಇದೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಸುಭಾಷ್ ನಗರ.
ಈಗ ನಿಮ್ಮ ಮುಂದೆ ನಮ್ಮ ನಿಮ್ಮೆಲ್ಲರ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯ ಮಕ್ಕಳು ಸುಭಾಷ್ ನಗರ ಶಾಲೆಯನ್ನ ಅನುಸರಿಸಿ ಬರ್ತಾ ಇದ್ದಾರೆ. ನಮ್ಮ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿಗಳು ದೇಶದ ನಕ್ಷೆಯನ್ನ ನಮ್ಮ ಕೈಯಲ್ಲಿ ನಾವು ಸುರಕ್ಷಿತವಾಗಿ ಇರಿಸಿದ್ದೇವೆ ಎಂದು ತೋರಿಸುತ್ತಾ ನಮ್ಮ ತಾಲೂಕಿನ ಹೆಮ್ಮೆಯ ಬಾಲಕಿಯರ ಪ್ರೌಢಶಾಲೆ ಶ್ರೀ ಮಂಜುನಾಥ ಬಾಲಕಿಯರ ಪ್ರೌಢಶಾಲೆ. ಈಗ ಶ್ರೀ ಭೈರವೇಶ್ವರ ಪ್ರೌಢಶಾಲೆ ವಿವಿಪುರದ ತಂಡ ಅವರನ್ನ ಅನುಸರಿಸಿ ಬರ್ತಾ ರಿಗೆ ಸಹ ಸ್ವಾಗತ. ಮಹಾನ್ ವ್ಯಕ್ತಿಗಳ ಭಾವಚಿತ್ರಕ್ಕೆ ಪೂಜೆ ನೆರವೇರ್ತಾ ಇದೆ. ಇದೀಗ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಮಾನ್ಯ ಶಾಸಕರಿಂದ ಈ ಎರಡು ದಿಗ್ಗಜರಿಗೂ ಸಹ ಪುಷ್ಪ ಸಮರ್ಪಣೆ. ಅವರೊಂದಿಗೆ ಮಾನ್ಯ ತಹಸೀಲ್ದಾರ್ ಸರ್ ಅವರು, ಶ್ರೀ ಮಲ್ಲೇಶ ಬೀರಪ್ಪ ಪೂಜಾರ ಸರ್ ಅವರು ಹಾಗೂ ನಗರಸಭೆ ಅಧ್ಯಕ್ಷರು, ಎಲ್ಲ ಗಣ್ಯಮಾನ್ಯರು ಅವರೊಂದಿಗೆ ಮಹಾನ್ ವ್ಯಕ್ತಿಗಳ ಭಾವಚಿತ್ರಕ್ಕೆ ಪುಷ್ಪ ಸಮರ್ಪಣೆಯನ್ನ ಮಾಡಿ ಗೌರವವನ್ನ ಸಲ್ಲಿಸ್ತಾ ಇದ್ದಾರೆ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಧ್ವನಿ ಬರಬೇಕು. ಬೋಲೋ ಭಾರತ್ ಮಾತಾ ಕಿ. ದೇಶದ ವಿಭಿನ್ನ ಜಾತಿ, ಮತ, ಪಂಗಡ ಮತ್ತು ಸೊನೆಯ ಸ್ವಾತಂತ್ರ್ಯ ದಿನಾಚರಣೆಯ ಸಂಭ್ರಮದ ಆಚರಣೆ. ಧ್ವಜಾರೋಹಣವನ್ನ ನೆರವೇರಿಸಲಿದ್ದಾರೆ ಶ್ರೀ ಮಲ್ಲೇಶ ಬೀರಪ್ಪ ಪೂಜಾರ ತಹಸೀಲ್ದಾರರು ಹಾಗೂ ಅಧಿಕಾರಿಗಳು.
Parade! General salute!
ಅವರೊಂದಿಗೆ ನಮ್ಮ ಮಾನ್ಯ ಶಾಸಕರು, ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು ಶ್ರೀ
3. Parade!
ಪಟ ಪಟ ಕೇಸರಿ ಬಿಳಿ ಹಸಿರು ಮೂರು ಬಣ್ಣ ನಡುವೆ ಚಕ್ರವು, ಸತ್ಯ ಶಾಂತಿ ತ್ಯಾಗ ಮೂರ್ತಿ ಗಾಂಧಿ ಹಿಡಿದ ಚರಕವು. ನಮ್ಮ ತ್ರಿವರ್ಣ ಧ್ವಜದ ಧ್ವಜಾರೋಹಣ ಎಲ್ಲರ ಮನಸ್ಸಿನಲ್ಲಿ ದೇಶ ಭಕ್ತಿಯ ಒಂದು ಭಾವನೆ ಜಾಗೃತಗೊಂಡಿದೆ. ನೆಲಮಂಗಲ ವಿಧಾನಸಭಾ ಶಾಸಕರು ಹಾಗೂ ನಾಯಕರು ಶ್ರೀ ನವೀನ್ ಕುಮಾರ್ PSI. ಮೊದಲಿಗೆ ನಮ್ಮ ನೆಲಮಂಗಲ ಟ್ರಾಫಿಕ್ ಪೊಲೀಸ್ ಸ್ಟೇಷನ್ ಆರಕ್ಷಕ ತಂಡ ಕೆಪಿಎಸ್ ತ್ಯಾಮಗೊಂಡ್ಲು ಶಾಲೆಯ ಎನ್ಸಿಸಿ ತಂಡ. ಎರಡನೇ ತಂಡ ಎನ್ಸಿಸಿ ತಂಡ ಕೆಪಿಎಸ್ ತ್ಯಾಮಗೊಂಡ್ಲು, ತಂಡದ ನಾಯಕರು ಕಿಶಾನ್ ಹಾಗೂ ಧ್ವಜ ನಾಯಕಿ ಕುಶಾಲ್ ಪಿ. ಮೂರನೇ ತಂಡ ಜಿಜಿಎಂಎಸ್ ಕೋಟೆ ಬಿಟಿ ತಂಡ. ಮೂರನೇ ತಂಡ ಜಿಜಿಎಂಎಸ್ ಕನ್ನಿಕಾ. ತದನಂತರ ಸೆಂಟ್ ಆನ್ಸ್ ಹೈಸ್ಕೂಲ್ ತಂಡದ ನಾಯಕರು ಪೃಥ್ವಿರಾಜ್, ಧ್ವಜ ನಾಯಕಿ ಹರ್ಷಿತ್. ಇದಾದ ನಂತರ ಎಬಿನೇಸರ್ ಥಾಮಸ್ ಮೆಮೋರಿಯಲ್ ಆಂಗ್ಲ ಶಾಲೆ ತಂಡದ ನಾಯಕಿ ತೇಜಸ್ವಿನಿ, ಧ್ವಜವನ್ನ ಹಿಡಿದಿರುವಂತಹ ನಾಯಕಿ ಯಶಸ್ವಿನಿ. ಇದೀಗ ನಮ್ಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಸುಭಾಷ್ ನಗರ, ಈ ತಂಡದ ನಾಯಕರು ಆಶ್ರಯ್, ಧ್ವಜವನ್ನು. ಇದೀಗ ನಮ್ಮ ನಿಮ್ಮೆಲ್ಲರ ತಾಲೂಕಿನ ಹೆಮ್ಮೆಯ ಏಕೈಕ ಬಾಲಕಿಯರ ಪ್ರೌಢಶಾಲೆ ಶ್ರೀ ಮಂಜುನಾಥ ಬಾಲಕಿಯರ ಪ್ರೌಢಶಾಲೆ, ಈ ತಂಡದ ನಾಯಕರು. ನಿಮ್ಮ ಮುಂದೆ ಇದೀಗ ಶ್ರೀ ಭೈರವೇಶ್ವರ ಪ್ರೌಢಶಾಲೆ. ಶ್ರೀ ಭೈರವೇಶ್ವರ ಪ್ರೌಢಶಾಲೆಯ ತಂಡದ ನಾಯಕರು ಸಂದೀಪ್, ಧ್ವಜವನ್ನು ಹಿಡಿದಿರುವವರು ದರ್ಶನ್. ನಂತರ ಜ್ಞಾನವಾಹಿನಿ ಶಾಲೆ, ಜ್ಞಾನವಾಹಿನಿ ಕನ್ನಡ ಮಾಧ್ಯಮ ಶಾಲೆ ತಂಡದ ನಾಯಕರು ಭಾವ್ಯ, ಧ್ವಜನಾಯಕಿ ತಂಡದ ನಾಯಕ ತರುಣ್, ಧ್ವಜನಾಯಕಿ ಭುವನ್ ಪ್ರಸಾದ್. ನಿಮ್ಮ ಮುಂದೆ ಪ್ರೌಢಶಾಲಾ ವಿಭಾಗ ತಂಡದ ನಾಯಕ ಪವನ್, ಧ್ವಜನಾಯಕ ನಾಯಕ ಪ್ರಣೀತ್. ಕೊನೆಯದಾಗಿ ಎಂಇಎಸ್ ಆಂಗ್ಲ ಶಾಲೆ, ಎಂಇಎಸ್ ಆಂಗ್ಲ ಶಾಲೆಯ ತಂಡದ ನಾಯಕ ತೇಜಸ್, ಧ್ವಜವನ್ನ ಹಿಡಿದಿರುವಂತಹ ನಾಯಕಿ ನೇಹಾ ಗೌಡ. ಎಲ್ಲ ತಂಡಗಳಿಂದ ಗೌರವ. ಇದೀಗ ನಮ್ಮ ಮುಂದೆ ನೆಲಮಂಗಲ ಆರಕ್ಷಕ ಸಿಬ್ಬಂದಿ. ನಡೆ ಮುಂದೆ ನಡೆ ಮುಂದೆ ನುಗ್ಗಿ ನಡೆ ಮುಂದೆ, ಜಗ್ಗದೆಯೇ ಕುಗ್ಗದೆಯೇ ನುಗ್ಗಿ ನಡೆದ ನೆಲಮಂಗಲ ತಾಲೂಕಿನ ರಕ್ಷಣೆಗೆ ಬದ್ಧ ಎಂದು ಆರಕ್ಷಕ ಸಿಬ್ಬಂದಿ ಪಥಸಂಚಲನದ ಮೂಲಕ ತಿಳಿಸ್ತಾರೆ. ಕೇವಲ ಸೇವೆಯ अपना करेंगे केवल ನಮ್ಮ ಕೀರ್ತಿ ನಮ್ಮ ಮಾತೃಭೂಮಿಯ ಮೇಲೆ ಎಂದು ಎನ್ಸಿಸಿ ತಂಡ ಪ್ರದರ್ಶನವನ್ನು ನೀಡ್ತಾ ಇರುವುದನ್ನು ನೀವು ಗಮನಿಸ್ತಾ ಇದ್ದೀರಾ. ಭರತ ನಾಡಿನ ಸವಿತವೇ ನನ್ನ ನುಡಿ ಎಂದು, ಭರತ ಭೂಮಿಯ ಮುದವೇ ನನ್ನ ಗುಣ ಎಂದು, ಭಾರತಾಂಬೆಯ ಮಹಿಮೆ ಎಂದು, ಭಾರತಾಂಬೆಯ ಸುತರೇ ಸುಂದರವೆಂದು, ಭಾರತಾಂಬೆಯ ಭೂಮಿ ನಮ್ಮ ಭೂಮಿ ಎಂದು ಮಂಕುತಿಮ್ಮನ ಕಾಡಂಗಳದಲ್ಲಿ ಎತ್ತರ ಸಕಲ ನೆಲೆಯು ಎಲೆಯ ಮಕ್ಕಳು ಸಹ ಪಥಸಂಚಲನದಲ್ಲಿ ಪ್ರದರ್ಶನವನ್ನ ನೀಡ್ತಾ ಇದ್ದಾರೆ. ದಯವಿಟ್ಟು ಎಲ್ಲರೂ ಸಹ ಆ ಮಕ್ಕಳ ಪ್ರದರ್ಶನಕ್ಕೆ ಅವರು ನೀಡಬೇಕು ಪ್ರೋತ್ಸಾಹ.